ವಿಧಾನಸಭೆಯಲ್ಲಿ ಹೋರಾಟ ಮಾಡಿ ಪರಶುರಾಂಪುರ ಹೋಬಳಿ ಕೇಂದ್ರವನ್ನು ತಾಲೂಕು ಕೇಂದ್ರವನ್ನು ಮಾಡಬೇಕು, ಬೀದಿಯಲ್ಲಿ ಹೋರಾಟ ಮಾಡುವುದಲ್ಲ ಎಂದು ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷ ಸೂರ್ನಳ್ಳಿ ಶ್ರೀನಿವಾಸ್ರವರು ಟೀಕೆ ಮಾಡಿದ್ದಾರೆ. ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಒಂದು ಗಂಟೆಗೆ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಮುಖಂಡರೇ ಹಸಿರು ಶಾಲಿ ಶಾಲು ಹಾಕಿಕೊಂಡು ಶಾಸಕರ ಬೆಂಬಲಿತ ರೈತ ಸಂಘದವರು ಪರಶುರಾಂಪುರದಲ್ಲಿ ತಾಲೂಕು ಕೇಂದ್ರಕ್ಕಾಗಿ ಹೋರಾಟ ನಡೆಸಿದ್ದಾರೆ. ಇದಕ್ಕೆ ಶಾಸಕರಾದಂಥ ಟಿ ರಘುಮೂರ್ತಿಯವರು ಬೆಂಬಲಿಸಿದ್ದಾರೆ ಎಂದು ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷ ಸೂರ್ನಳ್ಳಿ ಶ್ರೀನಿವಾಸ್ರವರು ಆರೋಪಿಸಿದ್ದಾರೆ. ಪರಶುರಾಂಪುರವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಲಿಲ್ಲವೆಂದರೆ ರಾಜಕೀಯವಾಗಿ ನಿವೃತ್ತಿ ಹೊಂದುತ್ತೇನೆಂದು ಮಾತು ಕೊಟ್ಟಿದ್ದಾರೆ ಕ್ಷೇತ್ರದ ಶಾಸಕರು. ಅದರಂತೆ ನಡೆದುಕೊಳ್ಳಬೇಕು, ಇಲ್ಲವಾದರೆ ಪರಶುರಾಂಪುರವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕು ಎಂದು ಒತ್ತಾಯ ಮಾಡಿದರು. ಈ ವೇಳೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಳಕಾಯಿ ರಾಮದಾಸ್, ಮುಖಂಡರಾದ ಕೆಟಿ ಕುಮಾರಸ್ವಾಮಿ, ಪಾಲಯ್ಯ ಸೇರಿದಂತೆ ಮುಂತಾದ ಬಿಜೆಪಿ ಮುಖಂಡರು ಇದ್ದರು. ಹಾಗೂ ಚಳ್ಳಕೆರೆ ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರು ಆದಂತಹ ಸುರೇಶ್ ರವರು ಇದೇ ಸಂದರ್ಭದಲ್ಲಿ ಮಾತನಾಡಿದರು.
ಏನು ಕಾಂಗ್ರೆಸ್ ಕೃಪಪೋಷಿತ ರೈತ ಸಂಘದಿಂದ ಒಂದು ಹೋರಾಟ ನಡೀತದೆ. ಸ್ವಾಮಿ, ನಾವು ತಾಲೂಕು ಹೋರಾಟ ಮಾ ತಾಲೂಕು ಪರಶುರಾಂಪುರನ ಪರಶುರಾಂಪುರ ಹೋಗ್ಬಿಟ್ಟು ತಾಲೂಕು ಮಾಡಿ ಅಂತೇಳಿ ಸುಮಾರು ದಶಕಗಳಿಂದ ಹೋರಾಟ ನಡೀತಾ ಇದೆ. ನಾನು ನಮ್ಮ ರಘುಮೂರ್ತಿ ಅಣ್ಣವ್ರನ್ನ ಕೇಳೋದಿಷ್ಟೇ ಶಾಸಕರಿಗೆ, ಸ್ವಾಮಿ ತಾವು ಹದಿನೈದು ವರ್ಷ ಆಯ್ತು ಗೆದ್ದು, ಹದಿನೈದು ವರ್ಷದಿಂದಲೂ ನಾವು ತಾಲೂಕು ಮಾಡ್ತೀವಿ ಅಂತ ಹೇಳಿದ್ರಿ. ಹೌದು, ಮೊನ್ನೆ ವಿಧಾನಸಭಾ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಕ್ಷೇತ್ರದ ಸಮಿತಿಯನ್ನು ಪರಶುರಾಂಪುರ ಸರ್ಕಲಲ್ಲಿ ತಾವುಗಳು ಒಂದು ಹೇಳಿಕೆ ಕೊಟ್ಟಿದ್ರಿ, ನಾನು ಈ ಸತಿ ತಾಲೂಕು ಮಾಡಿಲ್ಲ ಅಂದರೆ ಮತ್ತೆ ನಾನು ಮತದಾನ ನಿಮ್ಮನ್ನು ಬಂದು ಮತ ಕೇಳೋದಿಲ್ಲ, ರಾಜಕೀಯದ ನಿವೃತ್ತಿ ಹೊಂತೀನಿ ಅಂತ ತಾವು ಹೇಳಿದ್ರಿ. ನೆನಪಿದೆಯಲ್ಲ ಗೊತ್ತಿಲ್ಲ, ನಮ್ಗಂತೂ ನೆನಪಿದೆ ತಾವು ಹೇಳಿದ್ದು. ಏನೋ ಬಿಡು, ಒಂದು ಕಠಿಣವಾದ ನಿರ್ಧಾರ ಮಾಡಿದ್ದಾರೆ, ತಾಲೂಕಾಗುತ್ತಂತ ಆಶಾಭಾವನೆ ಇಟ್ಕೊಂಡಿದ್ವಿ ನಾವು. ಸ್ವಾಮಿ, ಹೋರಾಟ ಮಾಡೋಕ್ಕೆ ನಾವಿಲ್ಲಿ ಹೊರಗಡೆ ಇದ್ದೀವಿ. ನಮ್ಮನ್ನು ನಾವು ನಿಮ್ಮನ್ನು ಆಯ್ಕೆ ಮಾಡಿರೋದು ಶಾಸಕರಾಗಿ ವಿಧಾನಸಭೆಯಲ್ಲಿ ಹೋರಾಟ ಮಾಡಿ ಅಂತ, ಬೀದಿಯಲ್ಲ. ನಿಮ್ಮ ಸ್ಥಾನ ಅಲ್ಲಿದೆ, ನೀವು ವಿಧಾನಸಭೆಯಲ್ಲಿ ಹೋರಾಟ ಮಾಡಿ ನಮ್ಮ ತಾಲೂಕನ್ನ ಮಾಡಬೇಕು. ರೈತ ಸಂಘ ಕೆಲವೇನು ಕಾಂಗ್ರೆಸ್ ಕಟ್ಟಾಳುಗಳೇ ಅದರ ಜೊತೆಲಿ ಇದ್ದಿದ್ದು, ಅದರಲ್ಲಿ ಒರಿಜಿನಲ್ ರೈತ ಸಂಘದವರು ಕಡಿಮೆ. ಹಾಗಾಗಿ ಇಲ್ಲಿ ದಿಕ್ಕು ತಪ್ಪಿಸೋಂಥ ಕೆಲಸ ಮಾಡಬೇಡಿ. ಸರ್ಕಾರ ನಿಮ್ಮದೇ ಇದೆ, ನೀವೇ ಶಾಸಕರಿದ್ರಿ, ನೀವೇ ಮಂತ್ರಿಗಳಿದ್ರಿ, ಮುಖ್ಯಮಂತ್ರಿಗಳಿದ್ರಿ, ಎಲ್ಲ ನಿಮ್ಮ ಕೈಯಲ್ಲಿದೆ ತಾಲೂಕು ಮಾಡೋದು. ಹಾಗಾಗಿ.
ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಮುಖವಾಗ್ತಕ್ಕಂಥ ಒಂದು ಬಹಳ ಮುಖ್ಯವಾದಂಥ ಒಂದು ಭಾಗ ಅಂದರೆ ಅದು ಪರಶುರಾಂಪುರ. ಯಾಕೆಂದರೆ ಇವತ್ತು ಇಡೀ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಮತ್ತು ಬರ ಪೀಡಿತ ಪ್ರದೇಶ ಅಂದರೆ ಅದು ನಮ್ಮ ಚಳ್ಳಕೆರೆ, ಮತ್ತು ಅದು ನಾವು ಗಡಿ ಭಾಗದಲ್ಲೂ ಸಹ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಚಳ್ಳಕೆರೆ ಒಂದು ಅಭಿವೃದ್ಧಿ ಆಗಬೇಕು, ಇಲ್ಲಿ ಜನಸಾಮಾನ್ಯರಿಗೆ ಒಂದು ಜೀವನವನ್ನು ಕಟ್ಕೊಡ್ಬೇಕು, ಅವರ ಅಭಿವೃದ್ಧಿ ಆಗಬೇಕು ಅಂದಾಗ ಇಲ್ಲಿ ಬಹಳಷ್ಟು ಮೂಲಭೂತ ಸೌಕರ್ಯಗಳಾಗಬೇಕಾಗ್ತದೆ, ನೀರಾವರಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಬೇಕಾಗುತ್ತೆ, ಮತ್ತು ಜನಗಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅವರು ಮುಂದೆ ಬರಬೇಕಾದಾಗ ಇಲ್ಲಿನ ಶಾಸಕರು ಅದಕ್ಕೆ ಕಟಿಬದ್ಧವಾಗಿ ನಿಂತು ನಾನು ಕೆಲಸ ಮಾಡ್ತೀನಿ ಅಂತ ನಾವೆಲ್ಲರೂ ಸಹ ಪಣ ತೊಟ್ಟು ನಾವೆಲ್ಲ ಅಭ್ಯರ್ಥಿಗಳಾಗ್ತೀವಿ. ಇವತ್ತು ನಮ್ಮ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಮೂರು ಬಾರಿ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಮತ್ತು ಇಪ್ಪತ್ತ್ಮೂರರಲ್ಲಿ ಇವತ್ತು ಸತತವಾಗಿ ಕಾಂಗ್ರೆಸ್ನ ರಘುಮೂರ್ತಿಯವರು ಇಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಒಂದು ತೀರ್ಮಾನಕ್ಕೆ ನಾವು ತಲೆಬಾಗಿ ಅದನ್ನು ನಾವು ಒಪ್ಕೊಂತೀವಿ. ಇವತ್ತು ಸನ್ಮಾನ್ಯ ಎರಡು ಸಾವಿರದ ಎಂಟರಲ್ಲಿ ತಿಪ್ಪೇಸ್ವಾಮಿಯವರು ಬಿ ಜೆ ಪಿಯಿಂದ ಶಾಸಕರಾಗಿದ್ದರು. ಇವತ್ತು ಅವರು ಹೆಚ್ಚು ಒತ್ತು ಕೊಟ್ಟಿದ್ದು ನೀರಾವರಿ ಒಂದು ಅಂತರ್ಜಲ. ಯಾಕೆಂದ್ರೆ ಇಲ್ಲಿ ಮಳೆ ಕಮ್ಮಿ ಇರ್ತಕ್ಕಂಥ ಪ್ರದೇಶ ಇದು ನಮ್ಮ ಚಳ್ಳಕೆರೆ. ಇಲ್ಲಿ ಅಂತರ್ಜಲ ಕೆಲಸ ಆಗ್ಬೇಕಂತೇಳಿ ಫಸ್ಟ್ ವೇದಾವತಿ ನದಿಗೆ ಚೆಕ್ ಡ್ಯಾಮ್ ಅನ್ನ ಕಟ್ಟಿದ್ರು. ಅವತ್ತಿನ ನಮ್ಮ ಇವತ್ತಿನ ಎಂ ಪಿ ಸಾಹೇಬರು ಗೋವಿಂದ ಕಾರಜೋಳ ಸಾಹೇಬರು ಅಂದಿನ ನಮ್ಮ ಇವರು ಮಿನಿಸ್ಟರ್ ಆಗಿದ್ರು. ಅವರೇ ನಮಗೆ ಚೆಕ್ ಡ್ಯಾಮ್ ಅನ್ನು ಮಂಜೂರು ಮಾಡಿಕೊಟ್ರು. ಅಂತರ್ಜಲ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿದ್ವಿ. ಮತ್ತು ನಮ್ಮ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಚಳ್ಳಕೆರೆ ನಗರಕ್ಕೆ ವಿಲ ವಾಣಿ ವಿಲಾಸ ಸಾಗರದಿಂದ ನಮಗೆ ಕುಡಿಯ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು, ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳು ನಮ್ಮ ಭಾಗದಲ್ಲಿ ಆಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಒಡಕಿಂದ ಇವತ್ತಲ್ಲಿ ನಂದು ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ B J P K J P ಒಡಕಾಯ್ತು. ಅವತ್ತು ನಮ್ಮ ಸಾಹೇಬರು ಒಂದು ಆರು ತಿಂಗಳ ಮುಂಚೆ ರಾಜೀನಾಮೆ ಕೊಟ್ಟರು. ಕೊಟ್ಟಂಥ ಸಂದರ್ಭದಲ್ಲಿ ಡಿಸೆಂಬರ್ಗೆ ರಾಜೀನಾಮೆ ಕೊಟ್ಟರು, ಏಪ್ರಿಲ್ ಚುನಾವಣೆ ಇತ್ತು. ನಾವು ರಾಜೀನಾಮೆ ಕೊಟ್ಟು ಎರಡು ತಿಂಗಳಿಗೆ ರಾಜ್ಯದಲ್ಲಿ ಹಲವಾರು ಕಡೆ ತಾಲೂಕು ಘೋಷಣೆ ಆಯಿತು. ಘೋಷಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪರಶುರಾಂಪುರ ಆಗಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಇಡೀ ನಮ್ಮ ಪರಶುರಾಂಪುರ ಭಾಗದಲ್ಲಿ ಅಂದು ನಮ್ಮ ತಿಪ್ಪೇಸ್ವಾಮಿ ಸಾಹೇಬ್ ರಾಜೀನಾಮೆ ಕೊಟ್ಟರು, ನಮ್ಮ ಚಲ್ಕ ಪರಶುರಾಂಪುರ ನಮಗೆ ತಾಲೂಕು ಆಗಲಿಲ್ಲ ಅಂತೇಳಿ ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಅಂತ ಒಂದು ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ನ ಮುಖಂಡರಾಗಿದ್ದರು ಅವತ್ತು ರಘುಮೂರ್ತಿಯವರು. ಆ ಒಂದು ಪ್ರತಿಭಟನೆಗೆ ಇವರೇ ಅದು ಹೋಗಿ ಅವತ್ತು ಹೇಳಿದ್ರು. ಅವತ್ತು ಎರಡ್ ಸಾವಿರದ ಹದಿಮೂರು ಫೆಬ್ರವರಿಯಲ್ಲೇ ಹೇಳಿದ್ರು, ನಾನು ಶಾಸಕನಾಗಿ ಗೆದ್ರೆ ನಮ್ಮ ಪರಶುರಾಂಪುರನ ತಾಲೂಕು ಮಾಡೇ ಮಾಡ್ತೀನಿ, ನನಗೆ ನೀವು ಆಶೀರ್ವಾದ ಮಾಡಲೇಬೇಕು ಅಂತೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ಹೇಳಿರ್ತಕ್ಕಂಥ ಮಾತು. ಆ ಒಂದು ಮಾತಿನ ಅನುಸಾರವಾಗಿ ಇವತ್ತು ಅದಾದ್ಮೇಲೆ ಅವರು ಗೆದ್ರು, ಶಾಸಕರಾದರು, ಐದು ವರ್ಷ ಆಡಳಿತವನ್ನು ಮಾಡಿದ್ರು. ಮತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ರು, ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಗೆದ್ರು. ಅವರು ಅದು ಎರಡ್ ಸಾವಿರದ ಹದಿಮೂರರಲ್ಲಿ ಹೇಳಿರೋ ಮಾತು ಇವತ್ತಾಗಲೇ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಸರಾಸರಿ ಹನ್ನೆರಡು ವರ್ಷ ಆಗಿದೆ. ಹನ್ನೆರಡು ವರ್ಷ ಆಯ್ತು. ಮತ್ತೆ ನಮ್ಮ ನಾಯಕನಟ್ಟಿನೂ ಕೆಲವು ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಆಯ್ತು. ಪಾಪ ಇನ್ನ ಪರಶುರಾಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಐತಿ, ಇನ್ನು ಅವರು ಅಪ್ಗ್ರೇಡ್ ಮಾಡೋಕ್ಕಾಗಿಲ್ಲ ನಮ್ಮ ಶಾಸಕರು ಅದನ್ನು. ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಅಂದು ಚುನಾವಣೆ ಸಂದರ್ಭದಲ್ಲಿ ನಾನು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು, ಅದು ಮಾಡ್ಲಿಕ್ಕೆ ಇವತ್ತಿನವರೆಗೂ ಆಗಿಲ್ಲ. ಇವತ್ತು ಪರಶುರಾಂಪುರ ಭಾಗದಲ್ಲಿ ಇವತ್ತು ಎಲ್ಲ ಇದರ ರೀತಿಯಲ್ಲೂ ಅದು ಹಿಂದುಳಿದಿರ್ತಕ್ಕಂಥ ಪ್ರದೇಶ ಆಗಿದೆ, ಗಡಿ ಭಾಗ ಆಗಿದೆ. ಹಾಗಾಗಿ ನಿನ್ನೆ ವಿಶೇಷವಾಗಿ ನಮ್ಗೆ ಬಹಳ ಆಶ್ಚರ್ಯ ಆಯ್ತು. ಯಾಕೆಂದ್ರೆ ಕಾಂಗ್ರೆಸ್ನ ಮುಖಂಡರನ್ನೇ ಹಸಿರು ಶಾಲು ಹಾಕೊಂಡ್ಬಿಟ್ಟಿದ್ದಾರೆ. ಇವತ್ತು ನಾವು ಕಾಂಗ್ರೆಸ್ ರಾಜಕೀಯ ಮಾಡ್ತಕ್ಕಂಥ ಮುಖಂಡರು ಹಸಿರು ಶಾಲು ಹಾಕೊಂಡು ನಾವು ಹಸಿರು ಸೇನೆ ಅಂತೇಳಿ ಇವತ್ತು ಅವರೆಲ್ಲ ಸೇರಿ ಪ್ರತಿಭಟನೆ ಮಾಡ್ತಾರೆ. ಅಂತ ಒಂದು ಜಾಗಕ್ಕೆ ನಮ್ಮ ಶಾಸಕರು ಹೋಗಿ ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಅದನ್ನು ಪ್ರತಿಭಟನೆ ಮಾಡ್ತಾರೆ. ಇವತ್ತು ಕಾಂಗ್ರೆಸ್ ಅವರು ಸರ್ಕಾರ ಇದೆ, ಅವ್ರ ಕೈಯಲ್ಲಿ ಆಡಳಿತ ಇದೆ, ಇವತ್ತು ಅವರು ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಇವತ್ತು ಅವರೇ ಕಾಂಗ್ರೆಸ್ಸರೇ ಇವತ್ತು ಪ್ರತಿಭಟನೆ ಮಾಡ್ತಿರೋದಂದ್ರೆ ನಮ್ಗೆ ಆಶ್ಚರ್ಯ ಆಗ್ತಾದೆ. ಯಾಕೆಂದ್ರೆ ನಾವು ಇನ್ನೂ ಸಮಯ ಇದೆ, ಗೆದ್ದು ಎರಡೂವರೆ ವರ್ಷ ಆಗಿ ಒಂದೂವರೆ ವರ್ಷ ಆಗಿದೆ, ನೋಡೋಣ ಇನ್ನೊಂದು ವರ್ಷ ನೋಡೋಣ, ಏನನ್ನ ಮಾಡಲಿಲ್ಲ ಅಂದ್ರೆ ನಾವು ಹೋರಾಟ ಕೈಗೆತ್ಕೊಳ್ಳೋಣ ಅಂತ ನಾವು ಕಾಯ್ತಾ ಇದ್ದೀವಿ. ಇವತ್ತು ಮಾಡ್ಬೋದು ನಾಳೆ ಮಾಡ್ಬೋದು ಅಂತ ಕಾಯ್ತಕ್ಕಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ನಿನ್ನೆ ಪ್ರತಿಭಟನೆ ಮಾಡಿ ಹಸಿರು ಸೇನೆ ಅಂತ ಕೆಲವರು ನಾಗರಾಜ್ ಅಂತ ಅವರು ನಮ್ಮ ಕ್ಯಾದಿಗುಂಟ ಅವರು ಪಕ್ಕಾ ಕಾಂಗ್ರೆಸ್ ಮುಖಂಡರು ಅಂತ ನೇತೃತ್ವದಲ್ಲಿ ಇವತ್ತೆಲ್ಲ ಕೆಲವು ಜಿಲ್ಲಾಧ್ಯಕ್ಷ ಅವರೆಲ್ಲ ಕಾಂಗ್ರೆಸ್ ಹಿನ್ನೆಲೆ ಇರ್ತಕ್ಕಂಥವ್ರು ಅಂಥವ್ರು ಪ್ರತಿಭಟನೆ ಮಾಡಿದಾಗ ನಮ್ಗೆ ಇದೊಂಥರ ಹಾಸ್ಯಾಸ್ಪದ ಆಗಿದೆ.
ಅಲ್ಲ, ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ.
ಇವತ್ತು ಪರಶುರಾಂಪುರ ಜನರನ್ನ ಇವರು ಯಾವ ಮಟ್ಟಕ್ಕೆ ದಡ್ರು ಅಂದ್ಕೊಂಡಿದ್ದಾರೆ ಅಂದ್ರೆ ಇದೊಂಥರ ಹಾಸ್ಯಾಸ್ಪದ ಆಗಿದೆ. ಇವತ್ತು ನಾವು ಚಳ್ಳಕೆರೆ ತಾಲೂಕು ಜನರನ್ನ ಇವರು ಏನೋ ಆಟಕ್ಕೊಟ್ಟು ಲೆಕ್ಕಕ್ಕಿಲ್ಲದ ರೀತಿ ನಮ್ಮ ನಡೆಸ್ಕೊಂತ ಇದ್ದಾರೆ. ಬಹಳ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ ಶಾಸಕರು ಈ ಬಗ್ಗೆ ಅಂತ ಈ ಸಂದರ್ಭ ಹೇಳಿ, ಇನ್ನೇನನ್ನ ಇನ್ನೊಂದು ವರ್ಷ ಈ ಈ ಸರ್ಕಾರದಲ್ಲಿ ಆಗದೆ ಹೋದ್ರೆ ಮುಂದಿನ ದಿನದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಪರಶುರಾಂಪುರದಿಂದ ಚಳ್ಳಕೆರೆ ಇಲ್ಲ ಚಿತ್ರದುರ್ಗದಲ್ಲಿ ನಮ್ಮ ಮುಖಂಡರೆಲ್ಲ ಮಾತಾಡ್ಕೊಂಡು ಇವ್ರು ಮಾಡ್ಲಿಲ್ಲ ಅಂದ್ರೆ ನಾವು ಪಾದಯಾತ್ರೆಯನ್ನು ಮಾಡ್ತೀವಿ, ನಿರ ಅವಿರತ ಹೋರಾಟವನ್ನು ಅಲ್ಲಿ ಆಗೋ ತನಕ ನಾವು ಅಲ್ಲಿ ಅಲ್ಲೇ ಮಲಗ್ಬಿಡ್ತೀವಿ. ನಾವು ಎಷ್ಟು ವರ್ಷ ಅದು ಎಷ್ಟು ದಿನಕ್ಕೆ ಮಾಡ್ತಾರೋ ನೋಡೋಣ, ನಾವು ಅಲ್ಲೇ ಹೋರಾಟವನ್ನು ಉಗ್ರ ಹೋರಾಟವನ್ನು ನಾವು ಕೈಗೆತ್ಕೊಂತೀವಿ. ಶಾಸಕರು ಇನ್ನೊಂದು ವರ್ಷದೊಳಗೆ ಮಾಡಿಸ್ಲಿಲ್ಲ ಅಂದ್ರೆ ನಾವು ನಾಲ್ಕನೇ ವರ್ಷದಿಂದ ಕೊನೆ ವರ್ಷದವರೆಗೂ ನಾವು ನಿರಂತರವಾಗಿ ಪಾದಯಾತ್ರೆ ಇನ್ನು ಅನೇಕ ಹೋರಾಟದ ಮೂಲಕ ಆ ಭಾಗದ ಜನರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಕಟಿಬದ್ಧರಾಗಿರ್ತೀವಿ. ಈ ಮೂಲಕ ಶಾಸಕರಿಗೆ ನಾವು ಒಂದು ಸಂದೇಶ ಏನು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಂದ್ರೆ, ಇವತ್ತು ಹನ್ನೆರಡು ಹದಿಮೂರು ವರ್ಷ ಆಗಿದೆ, ಇನ್ನಾದ್ರೂ ನೀವು ಮಾಡಿದ ಮಾತಿಗೆ ಕಟ್ಟಿಬಿದ್ದು ಅಥವಾ ಪರಶುರಾಂಪುರವನ್ನು ತಾಲೂಕು ಮಾಡಲಿಲ್ಲ ಅಂದ್ರೆ ಇನ್ನು ಕೆಲವು ದಿನದಲ್ಲಿ, ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ಮುಂದಿನ ದಿನದಲ್ಲಿ ಅಲ್ಲಿಂದ ನಾವು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ, ನಿರಂತರ ಹೋರಾಟಗಳು ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ನಮ್ಮ ಪರಶುರಾಂಪುರನ ತಾಲೂಕು ಮಾಡಲೇಬೇಕು. ಇವತ್ತು ನಿಮ್ಮ ಸರ್ಕಾರ ಇದೆ, ನಿಮ್ಮ ಮುಖ್ಯಮಂತ್ರಿ ಇದ್ದಾರೆ, ನಿಮ್ಮ ಉಸ್ತುವಾರಿ ಸಚಿವರು ಇದ್ದಾರೆ, ದಯಮಾಡಿ ಮಾಡಿಕೊಡಿ ಅಂತ ಆಗ್ರಹನ ತಮ್ಮ ಮೂಲಕ ಮಾಡ್ತೀನಿ.